ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for 300 ರುಪೀಸ್ಗೆ personal reading consultation charges ನ ಇಟ್ಟಿದ್ದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂದ್ರೆ ಈ ಒಂದು 300 ರುಪೀಸ್ನ ನೀವು ತಗೊಂಡು ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಈ ಒಂದು 300 ರುಪೀಸ್ ಪ್ಯಾಕೇಜ್ ಏನಿದೆ, ಮೇ 20ನೇ ತಾರೀಕು ಒಳಗೆ ಕಾಲ್ ಮಾಡಿದವ್ರಿಗೆ ಮಾತ್ರ. ನೀವು ಯಾರು ಬೇಕಾದ್ರೂ ಆಗಿರಿ, ನನ್ನ ಸಬ್ಸ್ಕ್ರೈಬರ್, ನಾನ್ ಸಬ್ಸ್ಕ್ರೈಬರ್ ಅಥವಾ ಜಸ್ಟ್ ವ್ಯೂವರ್ ಆಗಿರಿ, ಎಲ್ಲಾರ್ಗು 300 ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. ನೀವು ಮೇ 21, 22 ಕಾಲ್ ಮಾಡಿದ್ರೆ 300 ರುಪೀಸ್ ಪ್ಯಾಕೇಜ್ ಏನಿದೆ ಅದು ಕಂಪ್ಲೀಟ್ಲಿ ಎಕ್ಸ್ಪೈರಿ ಆಗುತ್ತೆ. ಅಂಡ್ ಈ ಒಂದು 300 ರುಪೀಸ್ಗೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೊತ್ತೇ ಮಾತಾಡಬೇಕು, ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನೂ ಇರೋದಿಲ್ಲ. ಸೊ ನೀವು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ, ಇವತ್ತೇ ಪೇ ಮಾಡಿದ್ರೆ ಅಂತ ಹೇಳ್ತಾ. ಸೊ ಈ ಒಂದು ವಿಡಿಯೋ ಬಂದು ಏಂಜಲ್ ಗೈಡೆನ್ಸ್ ಆಗಿರುತ್ತೆ. ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಜೀವನಕ್ಕೆ, ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಕರಿಯರ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ ಅಥವಾ ನಿಮ್ಮ ಎಲ್ಲಾ ಪ್ರಶ್ನೆಗಳು ಏನಾದ್ರೂ ಇತ್ತು ಅಂತ ಅಂದ್ರೆ ಆ ಪ್ರಶ್ನೆಗಳನ್ನ ನೀವು ಕೇಳಿ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ಒಂದು ಗುಡ್ ಡೈರೆಕ್ಷನ್ ಜೊತೆಗೆ ಏಂಜಲ್ ಮೆಸೇಜಸ್ ಸಹ ಇರುತ್ತೆ. ಸೊ ಮುಂದೆ ನಿಮ್ಮ ಲೈಫ್ ಅಲ್ಲಿ ಯಾವ ತರ ಇರಬೇಕು ಅಥವಾ ನಿಮ್ಗೆ ಏನಾದ್ರೂ ಕ್ವಶನ್ಸ್ ಇದ್ರೆ, ಗೊಂದಲಗಳಿದ್ರೆ ಈ ಒಂದು ವಿಡಿಯೋ ನೋಡಿದ್ರೆ ಏಂಜಲ್ಸ್ ಮುಖಾಂತರ ನಿಮಗೆ ಮಾರ್ಗದರ್ಶನ ಸಿಗುತ್ತೆ, ಏಂಜಲ್ಸ್ ಗೈಡೆನ್ಸ್ ಸಿಗುತ್ತೆ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಕರಿಯರ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ, ನಿಮ್ಮ ಜೀವನಕ್ಕೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Forgiveness, okay. Improving health, okay. Okay, take action. Okay, one more. Okay, thank you angels. Okay, so first bottom of the card wait card ಬರ್ತಾ ಇದೆ. Forgiveness, okay. Take action, ಅದ್ರ ಜೊತೆಗೆ ಇಂಪ್ರೂವಿಂಗ್ ಹೆಲ್ತ್. ಈ ತರ ಒಂದು 4 ಬ್ಯೂಟಿಫುಲ್ ಗೈಡೆನ್ಸ್ ನಿಮಗೆ ಸಿಕ್ಕಿದೆ ಏಂಜಲ್ಸ್ ಕಡೆಯಿಂದ. ಇವಾಗ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋನಲ್ಲಿ ನೋಡ್ಕೊಂಡು ಬನ್ನಿ.
ಓಕೆ ಗೈಸ್, ಸೊ ನಿಮ್ಮ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಜೀವನಕ್ಕೆ, ನಿಮ್ಮ ರಿಲೇಶನ್ಶಿಪ್ಗೆ, ನಿಮ್ಮ ಓವರ್ ಆಲ್ ಜೀವನಕ್ಕಾಗಿ ಏಂಜಲ್ಸ್ ಒಳ್ಳೆ ಕಾರ್ಡ್ಸ್ ನ ಕೊಟ್ಟಿದ್ದಾರೆ. 4 ಗೈಡೆನ್ಸ್ ಬಂದಿದೆ ನಂಗೆ, which is very beautiful ಅಂತ ಹೇಳ್ಬೋದು. ಸೊ ವೆಯ್ಟ್ ಇಂದ ಸ್ಟಾರ್ಟ್ ಮಾಡ್ತೀನಿ. ಸೊ ವೆಯ್ಟ್ ಅಂತ ಹೇಳ್ತಿದ್ದಾರೆ. ಮೇ ಬಿ ನೀವು ತುಂಬಾನೇ ಆತರ ಬೀಳ್ತಾ ಇದ್ರ, ತುಂಬಾ ನೆಗೆಟಿವ್ ಯೋಚನೆ ಮಾಡ್ತಾ ಇದ್ರ, ಓವರ್ ಥಿಂಕ್ ಮಾಡ್ತಾ ಇದ್ರ, ಅಥವಾ ನೀವು ಯಾವ್ದಕ್ಕೂ ಒಂದು ವಿಚಾರನ ತುಂಬಾ ತಲೆ ಕೆಡ್ಸ್ಕೊಂಡು ಅದು ನನ್ಗೆ ಆಗಬೇಕು ಆಗಬೇಕು, ನನ್ಗದು ನಿಮ್ಮ ಡ್ರೀಮ್ಸ್ ಆಗಿರ್ಬೋದು, ನಿಮ್ಮ ಡಿಸೈರ್ ಆಗಿರ್ಬೋದು, ಅಥವಾ ನಿಮ್ಮ ಒಳ ಮನ್ಸಲ್ಲಿ ಯಾವ್ದೋ ಒಂದು ಪ್ರಶ್ನೆ ಇದೆ, ತುಂಬಾ ಒದ್ದಾಡ್ತಾ ಇದ್ರ, ಅದ್ ನಂಗೆ ಆಗ್ಲೇಬೇಕು, ಅಟ್ರಾಕ್ಟ್ ಆಗ್ಲೇಬೇಕು ಅಂತ ನೀವು ತುಂಬಾ ಯೋಚನೆ ಮಾಡ್ತಾನೆ ಇದ್ದು ಅದ್ರಿಂದ ಬೆನ್ ಬಿದ್ದ್ಬಿಟ್ಟಿದ್ದೀರಾ, ಚೇಸ್ ಮಾಡ್ತಾ ಇದ್ರ. ಬಟ್ ಏಂಜಲ್ಸ್ ಹೇಳ್ತಿದ್ದಾರೆ, ನೀವೇನ್ ಅನ್ಕೋತಾ ಇದ್ರ ನಿಮ್ಮ ಮನ್ಸಿನಲ್ಲಿ ಅದೆಲ್ಲವೂ ಕೂಡ ನಡೆಯುತ್ತೆ, ಆಗತ್ತೆ. ನೀನ್ ಏನ್ ಡ್ರೀಮ್ ಮಾಡ್ತಾ ಇದೀಯ ಅದು ಫುಲ್ಫಿಲ್ ಆಗತ್ತೆ. ನೀನ್ ಏನ್ ಅನ್ಕೊಂಡಿದ್ಯಲ್ವಾ ಆ ಕೆಲ್ಸ ನಿನ್ಗೆ ಸಿಕ್ಕೇ ಸಿಗತ್ತೆ. ವೆಯ್ಟ್ ಮಾಡು, ಆತ್ರ ಬೀಳಕ್ ಹೋಗ್ಬೇಡ, ಕನ್ಫ್ಯೂಷನ್ ಮಾಡ್ಕೋಬೇಡ, ಚಿಂತೆ ಮಾಡ್ಬೇಡ, ಯೋಚನೆ ಮಾಡ್ಬೇಡ, ತುಂಬಾ ಥಿಂಕ್ ಮಾಡ್ಬೇಡ, ಅದ್ರಿಂದೇನ ನೀವು ಬಿದ್ದಬೇಡ, ಚೇಸ್ ಮಾಡ್ಬೇಡ. ಸೊ ಇದನ್ನ ಹೇಳ್ತಿದ್ದಾರೆ. ನೀವೇನ್ ಅನ್ಕೋತಾ ಇದ್ರ ಮುಂದೆ ನನ್ನ ಲೈಫಲ್ಲಿ ಈ ತರ ಚೇಂಜ್ ಆಗ್ಬೇಕು, ನನ್ಗೆ ನನ್ನ ವ್ಯಕ್ತಿ ಕಡೆಯಿಂದ ಡಿಸೈರ್ಸ್ ಕಂಪ್ಲೀಟ್ ಆಗ್ಬೇಕು, ನಿಮ್ಮ ವಿಶಸ್ ಎಲ್ಲಾನು ನಡೆಯುತ್ತೆ, ಆಗತ್ತೆ. ನೀವೇನ್ ಅನ್ಕೋತಾ ಇದ್ರ ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಏಂಜಲ್ಸ್ ಹೇಳ್ತಿದ್ದಾರೆ, ವೆಯ್ಟ್ ಮಾಡು, ನಡೆಯುತ್ತೆ, ಆಗತ್ತೆ, ಆತ್ರ ಬೀಳ್ಬೇಡ. ನೀವು ತುಂಬಾ ಡೆಸ್ಪರೇಟ್ ಆಗಿದ್ದೀರಾ, ಈ ಕೆಲಸ ನನಗೆ ಆಗ್ಬೇಕು, ನಂಗೆ ಬೇಕೇ ಬೇಕು, ಅದ್ ಏನಾಗುತ್ತೋ ನಂಗೆ ಗೊತ್ತಿಲ್ಲ, ನಂಗೆ ಅದ್ ಸಿಗ್ಲೇಬೇಕು. ನೀವು ತುಂಬಾ ಬೆನ್ನು ಬಿದ್ದಿದ್ದೀರಾ. ಒಂದು ವಿಚಾರ ಏನೇ ಆಗಿರ್ಲಿ, ಆ ವಿಚಾರ ನಂಗೆ ಆಗತ್ತಾ ಆಗಲ್ವಾ, ಸಿಗತ್ತಾ ಸಿಗಲ್ವಾ, ಅಥವಾ ತುಂಬಾ ತಲೆ ಕೆಡ್ಸ್ಕೊತಾ ಇದ್ರಿ. ತಲೆ ಕೆಡ್ಸ್ಕೊಂಡು ತಲೆ ಕೆಡ್ಸ್ಕೊಂಡು ಓವರ್ ಥಿಂಕ್ ಮಾಡಿ ಯೋಚನೆಗಳು ಮಾಡಿ ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ ನೀವು, ಸರಿಯಾಗಿ ಊಟ ಸೇರ್ತಾ ಇಲ್ಲ ನಿಮ್ಗೆ, ರಾತ್ರಿ ಎಲ್ಲ ಅದ್ರ ಬಗ್ಗೆನೇ ಯೋಚನೆ ಮಾಡೋದು, ಮೂರೊತ್ತು ಅದ್ರ ಬಗ್ಗೆನೇ ಥಿಂಕ್ ಮಾಡೋದು, ಬೆಳಗ್ಗೆ ಸಾಯಂಕಾಲ ನೈಟ್ ನಿಮ್ದು ಅದೇ ಕೆಲಸ ಆಗ್ಬಿಟ್ಟಿದೆ. ಸೊ ನೀವು ತುಂಬಾ ಯೋಚನೆ ಮಾಡಿ ತಲೆ ಕೆಡ್ಸ್ಕೊಂಡು ಏನಾಗ್ತಾ ಇದೆ, ನಿಮ್ಮ ಹೆಲ್ತ್ ಅಪ್ಸೆಟ್ ಆಗ್ತಾ ಇದೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಹೆಲ್ತ್ ಬಗ್ಗೆ ಕಾನ್ಶಿಯಸ್ ಮಾಡಿ. ಅಂಡ್ ಡೆಫಿನೆಟ್ಲಿ ನಿಮ್ಗೆ ಏನಾದ್ರೂ ಹೆಲ್ತ್ ವಿಚಾರದಲ್ಲಿ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದೆ, ಏನಾದ್ರೂ ಹುಷಾರ್ ತಪ್ತಾ ಇದ್ರ, ತುಂಬಾ ವೀಕ್ ಆಗ್ತಾ ಇದ್ರ ಅಂದ್ರೆ ನಿಮ್ಮ ಹೆಲ್ತ್ ಮುಂದೆ ಬರುವಂತಹ ದಿನಗಳಲ್ಲಿ ಇಂಪ್ರೂವ್ಮೆಂಟ್ ಆಗತ್ತೆ. ಸೊ ನೀವು ಏನೇ ಒಂದು ಡ್ರೀಮ್ ಮಾಡ್ತಾ ಇದ್ರ, ಆ ಡ್ರೀಮು ಸಕ್ಸಸ್ ಆಗುತ್ತಾ ಅಂದ್ರೆ ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ. ವೆಯ್ಟ್ ಮಾಡಿ. ಅಂಡ್ ತುಂಬಾ ಓವರ್ ಆಗಿ ಯೋಚನೆ ಮಾಡ್ತಾ ಇದ್ರ, ಥಿಂಕ್ ಮಾಡ್ತಾ ಇದ್ರ, ನೆಗೆಟಿವ್ ಯೋಚನೆ ಮಾಡ್ತಾ ಇದ್ರ, ಇಲ್ಲ ನನ್ಗಾಗಲ್ಲ, ಸಿಗಲ್ಲ, ಬಿಡಲ್ಲ ಅಂತ ತುಂಬಾ ಯೋಚನೆ ಮಾಡ್ಕೊಂಡು ತಲೆ ಕೆಡ್ಸ್ಕೊತಾ ಇದ್ರಂದ್ರೆ ಈ ಒಂದು ನೆಗೆಟಿವ್ ಎನರ್ಜಿಯಿಂದ ನೀವು ಆಚೆಗೆ ಬರ್ಬೇಕು, ನಿಮ್ಮನ್ನ ನೀವು ಹೀಲ್ ಮಾಡ್ಕೊಬೇಕು. ಸ್ವಲ್ಪ ಮೆಡಿಟೇಷನ್ ಮಾಡಿ. ಸೊ ಮೆಡಿಟೇಷನ್ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಮೈಂಡು ಅಪ್ಸೆಟ್ ಆಗಿರೋದು ಏನದೆ ಅದು ಕಂಪ್ಲೀಟ್ ಆಗಿ ಹೀಲ್ ಆಗುತ್ತೆ. ಸೊ ಡೆಫಿನೆಟ್ಲಿ ನಿಮ್ಮೆಲ್ಲ ಒಂದು ಡಿವೈನ್ ಬಿಟ್ಬಿಡಿ, ಯೂನಿವರ್ಸ್ ಬಿಟ್ಬಿಡಿ. ಸೊ ನೀವೇನ್ ಅನ್ಕೋತಾ ಇದ್ರೆ ಅದು ಕರೆಕ್ಟ್ ಟೈಮ್ ಅಲ್ಲಿ, ಒಂದು ಡಿವೈನ್ ಟೈಮಿಂಗ್ ಅಲ್ಲಿ ಅದೆಲ್ಲವೂ ಕೂಡ ಆಗುತ್ತೆ. ನೀವು ತುಂಬಾ ಯೋಚನೆ ಮಾಡ್ತಿದ್ದಾಗ ಏನಾಗುತ್ತೆ, ನಿಮ್ಮ ಒಂದು ಹೆಲ್ತ್ ಮೇಲೆ ಒತ್ತಡ ಬಿದ್ದಾಗ ನಿಮ್ಮ ಡ್ರೀಮ್ಸ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡಕ್ಕೆ ನಿಮ್ಮ ಹೆಲ್ತೇ ಸಪೋರ್ಟ್ ಮಾಡಿಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಅದು ಸಕ್ಸಸ್ ಅನ್ನೋದು ತುಂಬಾ ಕಡಿಮೆ ರೇಟ್ ಇರುತ್ತೆ ಅದು ನಡೆಯಕ್ಕೆ. ಓಕೆ, ನಿಮ್ಗೆ ಅಟ್ ಪ್ರೆಸೆಂಟ್ ಏನಾದ್ರೂ ಹೆಲ್ತ್ ಇಶ್ಯೂಸ್ ಆಗ್ತಾ ಇದ್ರೆ, ಅವಾಗ ಅವಾಗ ಹುಷಾರ್ ತಪ್ತಾ ಇದ್ರ, ಕೋಲ್ಡ್ ಆಗ್ತಾ ಇದೆ, ಸೊ ಸಮಥಿಂಗ್ ನಿಮ್ಗೆ ಮೇಜರ್ ಇಶ್ಯೂಸ್ ಆಗ್ತಾ ಇದೆ ನಿಮ್ಮ ಹೆಲ್ತ್ ಅಲ್ಲಿ ಅಂತಂದ್ರೆ ಹೆಲ್ತ್ ಕಾನ್ಶಿಯಸ್ ಆಗಿ, ಯಾಕೆಂತಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಹೆಲ್ತ್ ರಿಕವರಿ ಆಗಬೇಕು, ಇಂಪ್ರೂವ್ ಆಗ್ಬೇಕಂದ್ರೆ ನೀವು ಹೆಲ್ತ್ ಬಗ್ಗೆ ಕಾನ್ಶಿಯಸ್ ಮಾಡಬೇಕು. ನೀವು ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ನಿಮ್ಮ ರೊಟೀನ್ ಚೇಂಜ್ ಆಗ್ತಾ ಇದೆ, ಸೊ ನೀವು ತುಂಬಾ ಡಯಟ್ ಮಾಡ್ತಾ ಇದ್ದೀರಾ, ಸೊ ತುಂಬಾ ಒಂದು ನಿಮ್ ರೊಟೀನೇ ಚೇಂಜ್ ಆಗಿದೆ, ಸ್ಲೀಪಿಂಗ್ ಸೈಕಲ್ ಚೇಂಜ್ ಆಗಿದೆ. ಸೊ ನಿಮ್ಮ ಹೆಲ್ತ್ ಬಗ್ಗೆ ನೀವು ಗಮನ ಕೊಡಬೇಕು, ಕಾನ್ಶಿಯಸ್ ಆಗಬೇಕು. ಯಾಕಂತಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಹೆಲ್ತ್ ಮೇಲೆ ನೀವು ಕಾನ್ಶಿಯಸ್ ಮಾಡಿಲ್ಲ ಅಂತಂದ್ರೆ ಮೇ ಬಿ ಕಾಂಪ್ಲಿಕೇಶನ್ಸ್ ಆಗ್ಬೋದು. ಸೊ ಅದಕ್ಕೆ ಹೇಳ್ತಿದ್ದಾರೆ, ನಿನ್ನ ಹೆಲ್ತ್ ಸುಧಾರಿಸ್ಕೋಬೇಕು ಅಂದ್ರೆ ನೀನು ಸ್ವಲ್ಪ ಕಾನ್ಶಿಯಸ್ ಆಗು. ನೀನ್ ಕಾನ್ಶಿಯಸ್ನೆಸ್ ಇಂದ ನಿನ್ನ ಹೆಲ್ತ್ ಬಗ್ಗೆ ನೀನು ಕಂಪ್ಲೀಟ್ ಆಗಿ ಫೋಕಸ್ ಮಾಡ್ತಿದ್ಯ ಅಂದ್ರೆ ನಿನ್ನ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಡೆಫಿನೆಟ್ಲಿ ನಿಮ್ಮ ಹೆಲ್ತ್ ಅಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ ಅಂತ ಹೇಳ್ತಿದ್ದಾರೆ angels. Okay, so forgiveness. So ಎಲ್ಲೋ ಒಂದು ಕಡೆ ನೀವು ಯಾರಿಗೋ ಒಬ್ಬ ವ್ಯಕ್ತಿಗೆ ಫರ್ಗಿವ್ ಮಾಡ್ತಾ ಇಲ್ಲ, ಅಥವಾ ನಿಮ್ಮ ಪಾರ್ಟ್ನರ್ಗೆ ನೀವು ಫರ್ಗಿವ್ ಮಾಡ್ತಾ ಇಲ್ಲ, ಅಥವಾ ನಮ್ಮಿಬ್ರ ಮಧ್ಯೆ ನಾವು ಫರ್ಗಿವ್ ಮಾಡದೇ ಇರೋಷ್ಟು ಏನು ನಡೆದಿಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ನಿಮ್ಮನ್ನ ನೀವು ಕ್ಷಮಿಸ್ಕೋತಾ ಇಲ್ಲ. ಯಾಕಂತಂದ್ರೆ ನಿಮ್ಮ ಲೈಫ್ ಅಲ್ಲಿ ಪಾಸ್ಟ್ ಅಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಗಳಾಗಿದೆ, ಅಥವಾ ನಿಮ್ ಲೈಫ್ ಅಲ್ಲಿ ಏನೆಲ್ಲ ನೀವು ಡಿಸಿಷನ್ ತಗೊಂಡ್ರೆ ಆ ಒಂದು ಡಿಸಿಷನ್ ಇಂದ ನಿಮ್ ಲೈಫ್ ಅಲ್ಲಿ ಏನಾದ್ರೂ ನೆಗೆಟಿವ್ ಆಗಿದೆ, ಎಲ್ಲದಕ್ಕೂ ನಿಮ್ಮನ್ನ ನೀವು ಬ್ಲೇಮ್ ಮಾಡ್ಕೋತಾ ಇದ್ರ, ಈ ತರ ಡಿಸಿಷನ್ ತಗೊಂಡೆ ನಾನೇ, ಅದಕ್ಕೆ ನನ್ನ ಜೀವನದಲ್ಲಿ ನಾನು ಅನುಭವಿಸ್ತಾ ಇದ್ದೀನಿ, ಅಥವಾ ನಿಮ್ಮ ಮೇಲೆ ನೀವು ಬ್ಲೇಮ್ಸ್ ಹಾಕೋತಾ ಇದ್ರೆ ನೀವು ಮಾಡಿರುವಂತ ಎಲ್ಲಾ ಒಂದು ಒಳ್ಳೆ ಕೆಲಸ ಆಗಿರ್ಬೋದು, ಅಥವಾ ಎಲ್ಲಾ ನಿಮ್ಮ ಒಂದು ತುಂಬಾ ಯೋಚನೆ ಮಾಡ್ತಾ ಇದ್ರೆ ಎಲ್ಲ ನನ್ನಿಂದನೇ ಆಗಿದ್ದು, ಸೊ ನಾನು ಆ ಡಿಸಿಷನ್ ತಗೊಂಡಿಲ್ಲ ಅಂದ್ರೆ ಇವತ್ತು ನಾನು ಚೆನ್ನಾಗಿರ್ತಾ ಇದ್ದೆ, ಆ ಒಂದು ಡಿಸಿಷನ್ ನಾನು ತಗೊಂಡಿದ್ದಕ್ಕಿಂತ ನನ್ನ ಜೀವನ ಇವತ್ತು ಈ ತರ ನಡೀತಾ ಇದೆ, ಈ ತರ ಆಗ್ತಿದೆ ಅಂತ ನಿಮ್ಮನ್ನ ನೀವು ಬ್ಲೇಮ್ ಮಾಡ್ಕೋತಾ ಇದ್ದೀರಾ. ನಿಮ್ಮನ್ನ ನೀವು ಆ ಒಂದು ಬ್ಲೇಮ್ಸ್ ನ ಏನಂತಾರ ಅಪವಾದನ ನಿಮ್ಮ ಮೇಲೆ ನೀವು ಹಾಕೋತಾ ಇದ್ದೀರಾ. ಸೊ ಅದನ್ನ ನೀವು ಹಾಕೋತಾ ಇರೋದಕ್ಕೆ ನಿಮ್ಮ ಸೋಲು, ನಿಮ್ಮ ಆತ್ಮ ಚರ್ಪಡಿಸ್ತಾ ಇದೆ. ಎಲ್ಲದಕ್ಕೂ ಯಾಕೆ ನಿನ್ನ ಮೇಲೆ ಹಾಕೋತೀಯ, ನೀನ್ ಮಾಡ್ಕೊಂಡಿರೋದಲ್ಲ ಇದು, ವಿಧಿ ನಿನ್ನ ಕೈಲಿ ಮಾಡಿಸಿರೋದು, ಯಾವ್ದಕ್ಕೂ ನೀನ್ ಕಾರಣ ಅಲ್ಲ. ಸೊ ಕಾರಣ ಆಗಿರೋದು ವಿಧಿ, ವಿಧಿನಲ್ಲಿ ಅದು ಬರ್ದಿದೆ, ಅದಕ್ಕೆ ನೀನ್ ನಿನ್ ಜೀವನದಲ್ಲಿ ಅದನ್ನ ಮಾಡಿದ್ಯಾ, ಅದು ಯಾವ್ದೇ ಕಾರಣಕ್ಕೂ ತಪ್ಪಲ್ಲ. ಸೊ ನಿನ್ನನ್ನ ನೀನು ಕ್ಷಮಿಸ್ಕೋ ಅಂತ ಮೇ ಬಿ ಏಂಜಲ್ಸ್ ಹೇಳ್ತಿರ್ಬೋದು. ನಿಮ್ಮನ್ನ ನೀವು ಬ್ಲೇಮ್ ಮಾಡ್ಕೋತಾ ಇದ್ರ ಪ್ರತಿಯೊಂದಕ್ಕೂ, ಎಲ್ಲಾ ಕೆಟ್ಟ ವಿಚಾರಗಳು ಶನೇಶ್ವರನೇ ಕಾರಣ ಅಂತ ಹೇಳಕ್ಕಾಗತ್ತಾ? ಅದನ್ನ ನೀವು ಅದನ್ನ ಅರ್ಥ ಮಾಡ್ಕೊಬೇಕು. ಪ್ರತಿಯೊಂದು ಡಿಸಿಷನ್ ತಗೊಂಡಿದ್ದೆ ನಾನಿವತ್ತು ಆ ಡಿಸಿಷನ್ ತಗೊಂಡಿಲ್ಲ ಅಂದ್ರೆ ನಾನು ಚೆನ್ನಾಗಿರ್ತಾ ಇದ್ದೆ, ಅದು ಇದು ಅಂತ ತುಂಬಾ ತಲೆ ಕೆಡಿಸ್ಕೊಂಡು ಓದಾಡ್ತಾ ಇದ್ದೀರಾ. ಅದರಿಂದ ಆಚೆಗೆ ಬನ್ನಿ, let go ಮಾಡಿ ನಿಮ್ಮ ಎಲ್ಲಾ ನೆಗೆಟಿವ್ ಥಾಟ್ಸ್ ನ. ಅವಾಗ ನಿಮ್ಮ ಲೈಫಲ್ಲಿ ಎಲ್ಲವೂ ಕೂಡ ನಿಮ್ಮ ಅನ್ಕೊಂಡಿದ್ ಆಗತ್ತೆ. ಓಕೆ, ಕಂಪ್ಲೀಟ್ ಆಗಿ ನಿಮ್ಮನ್ನ ನೀವು ಬ್ಲೇಮ್ ಮಾಡ್ಕೋತಾ ಇದ್ರೆ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಒಂದು ಬ್ಲೇಮ್ಸ್ ನ ಹೇಳೋರು ತುಂಬಾ ಜನ ಅಟ್ರಾಕ್ಟ್ ಮಾಡ್ತೀರಾ, ನೆಗೆಟಿವ್ ನ ಅಟ್ರಾಕ್ಟ್ ಮಾಡ್ತೀರಾ. ಅದಕ್ಕೆ ಹೇಳ್ತಿದ್ದಾರೆ, ನಿನ್ನನ್ನ ನೀನು ಕ್ಷಮಿಸ್ಕೋಬೇಕು, ಫರ್ಗಿವ್ ಮಾಡ್ಕೋಬೇಕು. ಆಗಿದ್ದಾಗೋಗಿದೆ, ಅದನ್ನ ಚೇಂಜ್ ಮಾಡಕ್ಕಾಗಲ್ಲ. ಚೇಂಜ್ ಮಾಡಕ್ಕಾಗಲ್ಲ ಅಂತ ಹೇಳಿ ನಿನ್ನನ್ನ ನೀನ್ ದೂಷಿಸ್ಕೋತಾ ಇದ್ರೆ ಎಲ್ಲದಕ್ಕೂ ನಾಳೆ ದಿನ ತುಂಬಾ ಜನ ನಿನ್ನ ದೂಷಣೆ ಮಾಡ್ತಾರೆ. ಅದಾಗಬಾರ್ದು ಅಂದ್ರೆ ನಿನ್ನ ನೀನ್ ಕ್ಷಮಿಸ್ಕೋ, ಫರ್ಗಿವ್ ಮಾಡಿ, ನಿಮ್ಮನ್ನ ನೀವು ಫರ್ಗಿವ್ ಮಾಡಿ. ಆಯ್ತು, ನನ್ನಿಂದ ತಪ್ಪಾಗಿದೆ, ಮುಂದೆ ಅದೆಲ್ಲ ಆಗೋದಿಲ್ಲ, ನನ್ನ ಕ್ಷಮಿಸು, I am really sorry for what happened in my life, ಅದನ್ನ ಮುಂದೆ ನಾನು ತಡಿತೀನಿ, ಯಾವುದೇ ರೀತಿ ಕೆಟ್ಟದಾಗ ಆಗದೆ ಇರೋದಿಕ್ಕೆ ಅಂತ ನೀವು ಪುನಃ ನಿಮ್ಗೆ ಕ್ಷಮಿಸ್ಕೊಳ್ಳಿ. ಅಥವಾ ನಿಮ್ಮ ಪಾರ್ಟ್ನರ್ನ ನೀವು ಕ್ಷಮಿಸಿಲ್ಲ, ಅಥವಾ ಸಮಥಿಂಗ್ ನಿಮ್ಮ ಪೇರೆಂಟ್ಸ್, ನಿಮ್ಮ ಸಿಬ್ಲಿಂಗ್ಸ್, ಅಥವಾ ಸಮಥಿಂಗ್ ನಿಮ್ ಲೈಫಲ್ಲಿ ಯಾರನ್ನೋ ಒಬ್ಬ ವ್ಯಕ್ತಿನ ಕ್ಷಮಿಸಿಲ್ಲ ಅಂತಂದ್ರೂ ಕೂಡ ನೀವು ಎಲ್ಲಾರನ್ನೂ ಕ್ಷಮಿಸ್ಬಿಡಿ. ಸೊ ಯಾರ ಲೈಫಲ್ಲಿ ನಾವು ಇರ್ತೀವಿ ಇರಲ್ವಾ ಅನ್ನೋದೆಲ್ಲ ಡಿಸೈಡ್ ಆಗ್ಬಿಟ್ಟಿರುತ್ತೆ. ಅಂಡ್ ಈ ಒಂದು ಲೈಫಲ್ಲಿ ಇರೋದು ಒಂದೇ ಜೀವನ, ಅದರಲ್ಲಿ ಒಂದು 4 ಜನಕ್ಕೆ ಖುಷಿನ ಕೊಡೋ ಹಾಗೆ ಬದುಕಿದ್ರೆ it will be ನಮ್ ಜೀವನ ಸಾರ್ಥಕ ಅಂತ. ಸೊ ನಿಮ್ಮನ್ನ ನೀವು ಫರ್ಗಿವ್ ಮಾಡ್ಕೊಳ್ಳಿ. ನೀವ್ ಯಾರಿಗಾದ್ರೂ ಕ್ಷಮಿಸ್ಬೇಕು ಅಂದ್ರೂ ಎಲ್ಲಾರ್ನೂ ಕ್ಷಮಿಸ್ಬಿಟ್ಟು ಸೊ ಎಲ್ಲಾನು ಕರ್ಮಕ್ ಬಿಟ್ಬಿಡಿ. ಅವರಿಂದ ನಿಮ್ಗೆ ಕೆಟ್ಟದಾಗಿದೆ ಅಂದ್ರೆ ಕೆಟ್ಟದ್ದು ಕರ್ಮ ಅವ್ರಿಗೆ ಸಿಕ್ಕೇ ಸಿಗತ್ತೆ. This is what I can say. And definitely take action ಅಂತ ಬರ್ತಾ ಇದೆ. ಸೊ ನಿಮ್ಮ ಡ್ರೀಮ್ ನ ನೀವು ಚೇಸ್ ಮಾಡ್ತಾ ಇದ್ದೀರಾ, ಅಥವಾ ನೀವೇನಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು, ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ನನ್ನ ಲೈಫಲ್ಲಿ ಚೆನ್ನಾಗಿ ವರ್ಕೌಟ್ ಆಗತ್ತಾ, ಅದರಿಂದ ನಂಗೆ ಒಳ್ಳೆ ಪ್ರಾಫಿಟ್ ಆಗತ್ತಾ, ಅಥವಾ ಸಮಥಿಂಗ್ ನೀವೇನಾದ್ರೂ ಆಕ್ಷನ್ ತಗೊಂಡ್ರೆ ನನ್ನ ಜೀವನ ಸರಿ ಹೋಗಬಹುದು, ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಗ್ಬಹುದು, ನನ್ನ ಡೆಸ್ಟಿನಿ ಕಂಪ್ಲೀಟ್ ಆಗಿ ಟ್ವಿಸ್ಟ್ ತಗೋಬಹುದು, ಸಮಥಿಂಗ್ ನೀವೇನಾದ್ರೂ ತುಂಬಾ ಯೋಚನೆ ಮಾಡ್ತಾ ಇದ್ರೆ, ಇಲ್ಲ ನಾನು ಈ ಒಂದು ಟೈಮಲ್ಲಿ ಈ ತರ ಆಕ್ಷನ್ ತಗೊಂಡ್ರೆ ನನ್ನ ಲೈಫ್ ಚೇಂಜ್ ಆಗುತ್ತೆ, ನನ್ನ ಲೈಫ್ ಚೇಂಜ್ ಆಗ್ಬೇಕು ಅಂದ್ರೆ ಇವತ್ತು ನಾನು ಆಕ್ಷನ್ ತಗೊಬೇಕು ಅಂತ ಮೇ ಬಿ ನೀವು ಅನ್ಕೋತಾ ಇದ್ದೀರಾ. So this is the right time to take an action. ಅಥವಾ ನೀವೇನಾದ್ರೂ ಸ್ಟಾರ್ಟ್ ಮಾಡಬೇಕು, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟ್ಅಪ್ ಮಾಡಬೇಕು, ಅದು ನಂಗೆ ಸಕ್ಸಸ್ ಆಗುತ್ತಾ, ಪ್ರಾಫಿಟ್ ಆಗುತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್. ನೀವು ಆಕ್ಷನ್ ತಗೊಳ್ಳಿ, ಅದ್ರ ಪ್ರಕಾರವಾಗಿ ಎಕ್ಸಿಕ್ಯೂಟ್ ಮಾಡಿ, ಮುಂದೆ ಬರುವಂತಹ ದಿನಗಳಲ್ಲಿ what you are expecting that will definitely get a success ಅಂತ ಬರ್ತಾ ಇದೆ. ಮೋರ್ ಪ್ರಾಫಿಟ್ ಆಗುತ್ತೆ. ಅಂಡ್ ಡೆಫಿನೆಟ್ಲಿ ನೀವೇನಾದ್ರೂ ಕನೆಕ್ಷನ್ ಅಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಒಂದು ಮದ್ವೆಗಾಗಿ ಆಕ್ಷನ್ ತಗೋತಾ ಇದ್ದೀರಾ, ಆಕ್ಷನ್ ತಗೊಬೋದಾ ಅಂತ ಕನ್ಫ್ಯೂಷನ್ ಅಲ್ಲಿ ಇದ್ರೆ maybe this is the confirmation message from the angel, take action. Yes, ನೀವು ಆಕ್ಷನ್ ತಗೊಂಡ್ರೆ ನನ್ನ ಮದ್ವೆ ಇಷ್ಟು ಇಷ್ಟು ದಿನದಲ್ಲಿ ಆಗುತ್ತೆ, ಅಥವಾ ಮದ್ವೆ ಮಾತುಕತೆ ಮಾಡ್ಬೋದಾ ಮಾಡಬಾರ್ದಾ ಅಂತ ನಿಮ್ಗೆ ಏನಾದ್ರೂ ಗೊಂದಲಗಳಿದ್ರೆ ನಿಮ್ಮ ಪಾರ್ಟ್ನರ್ ಜೊತೆಗೆ ಆಕ್ಷನ್ ತಗೊಂಡು ಮುಂದುವರಿರಿ, ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ, ಮ್ಯಾರೇಜ್ ಸೆಟ್ ಆಗುತ್ತೆ, ಇದು ಎಲ್ಲವೂ ಕೂಡ ಆಗತ್ತೆ. ನಿಮ್ಮ ಸಿಚುಯೇಷನ್ ತಕ್ಕ ಹಾಗೆ ನೀವೇನ್ ಅನ್ಕೋತಾ ಇದ್ರ ಅದಕ್ಕೆ ಆಕ್ಷನ್ ತಗೊಬೇಕು, ಆಕ್ಷನ್ ತಗೊಂಡ್ರೆ ಅದು ವರ್ಕ್ ಆಗತ್ತೆ, ವರ್ತ್ ಇದೆ ಅಂತಂದ್ರೆ ನೀವು ಆಕ್ಷನ್ ತಗೊಂಡ್ರೆ definitely it will get a better results ಅಂತ ಹೇಳ್ತೀನಿ. ಸೊ ಆಕ್ಷನ್ ತಗೊಳ್ದೇನೆ you are expecting success, ಅಥವಾ ನನ್ನ ಲೈಫಲ್ಲಿ ಏನು ಬದಲೇ ಆಗಿಲ್ಲ, ಚೇಂಜೇ ಆಗಿಲ್ಲ, ಚೇಂಜ್ ಆಗೋದೇ ಇಲ್ಲ ಅಂತ ಜಡ್ಜ್ ಮಾಡೋದಕ್ಕಿಂತ ಎಫರ್ಟ್ಸ್ ಹಾಕ್ಬಿಟ್ಟು ರಿಸ್ಕ್ ತಗೊಳ್ಳೋದು ಒಳ್ಳೇದು. So this is what I am getting energy. So all over ನಿಮ್ಗೆ ಏಂಜಲ್ಸ್ ಕಡೆಯಿಂದ 4 ಬ್ಯೂಟಿಫುಲ್ ಗೈಡೆನ್ಸ್ ಇದೆ. ಅದನ್ನ ಎಷ್ಟು ಮಟ್ಟಿಗೆ ನೀವು ಇಂಪ್ಲಿಮೆಂಟ್ ಮಾಡ್ಕೋತೀರಾ ಮುಂದೆ ನಿಮ್ ಲೈಫ್ ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂತ ಹೇಳ್ತಾ God bless you and take care guys.